ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 15 ಹಾಗೂ 16ನೇ ಕಂತಿನ ಹಣದಲ್ಲಿ ನಿಮಗೆ ಒಟ್ಟಿಗೆ 4000 ಹಣ ಜಮಾ ಆಗಲಿದೆ. ಸೊ ಹಾಗಾದ್ರೆ ಈ ಒಂದು 15ನೇ ಕಂತಿನ ಹಣ ಆದ್ರೂ ನಿಮಗೆ ಬಿಡುಗಡೆ ಆಗುವಂತಹ ದಿನಾಂಕ ಗೊತ್ತಿರಬಹುದು, ಕೆಲವೊಂದಿಷ್ಟು ಜನರಿಗೆ ಗೊತ್ತಿಲ್ಲದೇನೆ ಇರಬಹುದು. ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಜೊತೆಗೆ ನಿಮಗೆ 16ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಲಿದೆ. ಆ ಒಂದು ಕಂತಿನ ಹಣ ಯಾವಾಗ ಬಿಡುಗಡೆ ಆಗಲಿದೆ, ಜೊತೆಗೆ ನಿಮಗೆ ಹಿಂದಿನ 14 ಹಾಗೂ 12, 13ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು, ಈ ಎಲ್ಲ ಟಾಪಿಕ್ಗಳನ್ನ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಜೊತೆಗೆ ಮುಖ್ಯವಾಗಿ 15 ಮತ್ತು 16ನೇ ಕಂತಿನ ಹಣ ಈ 13 ಜಿಲ್ಲೆಗಳಿಗೆ ಮೊದಲು ಬಿಡುಗಡೆ ಆಗಲಿದೆ. ಸೊ ಹಾಗಾದ್ರೆ ಈ ಒಂದು 13 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಮೊದಲು ನಿಮ್ಮ ಖಾತೆಗೆ ಹಣ ಜಮಾ ಆಗತ್ತೆ. ಸೊ ಹೀಗಾಗಿ ತುಂಬಾನೇ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರ, ಗೃಹಲಕ್ಷ್ಮಿ ಯೋಜನೆಯ 15 ಹಾಗೂ 16ನೇ ಕಂತು ಒಟ್ಟೊಟ್ಟಿಗೆ ಈಗ 4000 ಜಮಾ ಆಗಲಿದೆ. ಸೊ ಈಗಾಗಲೇ ನಿಮಗೆ ಒಂದು ಅಲ್ಲ ಎರಡು ಬಾರಿ ಆದ್ರೂ ನಮಗೆ 4000 ಒಂದೇ ತಿಂಗಳಲ್ಲಿ ಜಮಾ ಆಗಿರುವಂತದ್ದು ಕಂಡು ಬರುತ್ತೆ. ಈಗ ನೋಡಿ, ಒಂದು ಕಂತಿನ ಹಣ 15 ದಿನ ಆದ್ಮೇಲೆ ಇನ್ನೊಂದು ಕಂತಿನ ಹಣ 15 ದಿನದವರೆಗೂ ಕೂಡ ಟೋಟಲಿ ಎರಡು ಕಂತಿನ ಹಣ ಒಂದೇ ತಿಂಗಳಲ್ಲಿ ಜಮಾ ಮಾಡಿರುವಂತಹ ಉದಾಹರಣೆಗಳು ನಿಮಗೆ ಕಾಣಿಸುತ್ತೆ. ಅದೇ ರೀತಿಯಾಗಿ ನಿಮಗೆ ಈಗ 11 ಮತ್ತು 12ನೇ ಕಂತಿನ ಹಣ ಯಾವ ರೀತಿಯಾಗಿ ನಿಮಗೆ ಒಟ್ಟಿಗೆ ಜಮಾ ಮಾಡಿದ್ರು ಒಂದೇ ತಿಂಗಳಲ್ಲಿ, ಅದೇ ರೀತಿಯಾಗಿ ಈ ಕಡೆ 13 ಮತ್ತು 14ನೇ ಕಂತಿನ ಹಣ ಕೂಡ ನಿಮಗೆ ಒಂದೇ ತಿಂಗಳಲ್ಲಿ ಬಿಡುಗಡೆ ಮಾಡಿದ್ರು ಹೋದ ತಿಂಗಳು, ಹೌದಲ್ವಾ? ಸೊ ಅದೇ ರೀತಿಯಾಗಿ ಈ ಒಂದು ಡಿಲೇ ಆಗಿರುವಂತಹ ಕಾರಣಕ್ಕಾಗಿ 15 ಮತ್ತು 16ನೇ ಕಂತಿನ ಹಣ ಕೂಡ ಒಟ್ಟಿಗೆ ನಿಮಗೆ 4000 ಬಿಡುಗಡೆ ಮಾಡೋರಿದ್ದಾರೆ. ನಿಮಗೆ 15ನೇ ಕಂತಿನ ಹಣ ಈಗಾಗಲೇ ಸದ್ಯಕ್ಕೆ ಕೇಳಿರುವಂತಹ ಅಪ್ಡೇಟ್ ಪ್ರಕಾರ ನವೆಂಬರ್ ಇದೇ ತಿಂಗಳ 25 ಅಥವಾ 27ನೇ ತಾರೀಕು ಬಿಡುಗಡೆ ಆಗತ್ತೆ, ಕೊನೆಯ ವಾರದಲ್ಲಿ ಬಿಡುಗಡೆ ಆಗತ್ತೆ ಅಂತ ಅನ್ಕೊಂಡಿದ್ರೆ ಹಾಗಲ್ಲ. ಈ ಒಂದು ತಿಂಗಳಲ್ಲಿ ಈ ಒಂದು 15ನೇ ಕಂತಿನ ಹಣ ಬಿಡುಗಡೆ ಆಗೋದಿಲ್ಲ. ಈ ಒಂದು 15ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗತ್ತೆ ಅಂದ್ರೆ ಈ ಒಂದು ನೆಕ್ಸ್ಟ್ ತಿಂಗಳು ಡಿಸೆಂಬರ್ 1ನೇ ವಾರದಲ್ಲಿ ಬಿಡುಗಡೆ ಆಗತ್ತೆ. ಮೊದಲನೇ ವಾರದಲ್ಲಿ ಬಿಡುಗಡೆ ಆದ ತಕ್ಷಣ 15 ದಿನದವರೆಗೂ ಕೂಡ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗತ್ತೆ. ನೆಕ್ಸ್ಟ್ ನಿಮಗೆ 16ನೇ ಕಂತಿನ 16ನೇ ದಿನಾಂಕದಿಂದ ಟೋಟಲ್ 30ನೇ ತಾರೀಕುವರೆಗೂ ಕೂಡ ನಿಮಗೆ ಈ ಒಂದು ಡಿಸೆಂಬರ್ 2ವರೆಗೂ ಕೂಡ ಈ ಒಂದು 16ನೇ ಕಂತಿನ ಹಣ ನಿಮಗೆ ಬಂದು ಕ್ಲಿಯರ್ ಆಗಿರತ್ತೆ. ನೆಕ್ಸ್ಟ್ ನಿಮಗೆ ಜನವರಿದಲ್ಲಿ ಕೂಡ ಬಿಡುಗಡೆ ಆಗುವಂತಹ, ಯಾಕಂದ್ರೆ ನಿಮಗೆ ನ್ಯೂ ಇಯರ್ ಆಚರಿಸ್ಬೇಕಲ್ಲ, ಸೊ ಅದಕ್ಕೋಸ್ಕರನೂ ಕೂಡ ಹಣ ಬಿಡುಗಡೆ ಮಾಡಿದ್ರೆ ಅದ್ರ ಬಗ್ಗೆ ಏನು ಅಪ್ಡೇಟ್ ಸದ್ಯಕ್ಕೆ ಲೇಟೆಸ್ಟ್ ಆಗಿ ಸಿಕ್ಕಿಲ್ಲ ಕನ್ಫರ್ಮು. ಅದಕ್ಕೋಸ್ಕರ ಈ ಸಿಕ್ಕಿರುವಂತಹ ಅಪ್ಡೇಟ್ಸ್ಗಳನ್ನ ಮಾತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ಸಮೀಪ ಹೋದ ಹಾಗೆ ಅದ್ರ ಬಗ್ಗೆ ಏನು ಅಪ್ಡೇಟ್ಸ್ ಕೊಟ್ಟರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಾನು ತಿಳಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡ್ಕೊಂಡು ಇಟ್ಕೊಂಬಿಡಿ. ಇದೇ ರೀತಿಯಾದಂತಹ ಮುಖ್ಯವಾದ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಸ್ಗಳು ಸಿಗ್ತಾ ಇರುತ್ತೆ. ಸೊ ಈ ಒಂದು 13 ಜಿಲ್ಲೆಗಳನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ 14ನೇ ಕಂತಿನ ಹಣ ಆಗಿರ್ಲಿ, ಅಥವಾ 12 ಹಾಗೂ 13ನೇ ಕಂತಿನ ಹಣದಲ್ಲಿ ಏನಾದರೂ ನಿಮಗೆ ಕಂತುಗಳು ಬಂದಿಲ್ಲ ಅಂದ್ರೆ ಸೊ ಏನ್ ಮಾಡಬೇಕು ಅನ್ನುವಂಥದ್ದನ್ನ ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ಕೂಡ ನಾನು ತಿಳಿಸಿದ್ದೀನಿ. ಯಾಕಂದ್ರೆ ಈಗ ಸದ್ಯಕ್ಕೆ ಪ್ರಾಪರ್ ಈಗ ಹೇಳ್ಬೇಕಂದ್ರೆ ಎಲ್ಲ ಒಂದು ಯಾವುದೇ ಒಂದು ಮಹಿಳೆಯರ ಒಂದು ರೇಷನ್ಸ್ ಕಾರ್ಡ್ಗಳಲ್ಲಾಗಿರ್ಲಿ, ಸ್ಟೇಟಸ್ಗಳಲ್ಲಾಗಿರ್ಲಿ ಪ್ರಾಬ್ಲಮ್ ಆದ್ರೆ ಅದು ತಾಂತ್ರಿಕ ದೋಷದಿಂದ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತಾನೆ ಆಗ್ತಾ ಇದೆ ಹೊರತು ಬೇರೆ ಏನ್ ಪ್ರಾಬ್ಲಮ್ ಆಗ್ತಾ ಇಲ್ಲ. ಆ ಒಂದೇ ಪ್ರಾಬ್ಲಮ್ ಅನ್ನ ಸೊಲ್ಯೂಷನ್ ಮಾಡ್ಕೊಳ್ತಾ ಇಲ್ಲ ಬಹಳಷ್ಟು ಜನರು. ಹೀಗಾಗಿ ಆ ಒಂದು ತಾಂತ್ರಿಕ ದೋಷದಿಂದ ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇರುವಂತದ್ದು. ಒಬ್ಬೊಬ್ರದ್ದು ಒಂದು ಆದಾಯ ಏನು ಅವ್ರಿಗೆ ಎಲಿಜಿಬಲ್ ಇರೋದಿಲ್ಲ, ಆದ್ರೂ ಸಹಿತ ಅವರನ್ನ ತೆಗಿತಾ ಇದ್ರೆ ಅದು ಬೇರೆ ಮಾತ್ರ. ಯಾಕಂದ್ರೆ ಎಲಿಜಿಬಲ್ ಇರೋದಿಲ್ಲ, ಅವರನ್ನ ತೆಗಿತಾರೆ, ಓಕೆ. ಆದ್ರೆ ಎಲಿಜಿಬಲ್ ಇದ್ರೂ ಸಹಿತ ಅವರನ್ನ ತಾಂತ್ರಿಕ ದೋಷದಿಂದ ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇರುವಂತದ್ದು. ಅದನ್ನ ಮುಖ್ಯವಾಗಿ ನೀವು ಸರಿಪಡಿಸ್ಕೊಳ್ಬೇಕಾಗಿರುವಂತದ್ದು, ಹೌದಲ್ವಾ? ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಅದನ್ನ ಸರಿಪಡಿಸ್ಕೊಳ್ಳಿ. ಯಾರು ಅಂದ್ರೆ ಈಗ ಸರಿಪಡಿಸ್ಕೊಳ್ಳುವ ವಿಧಾನ ನಿಮಗೆ ಗೊತ್ತಿಲ್ಲಪ್ಪ ಅಂದ್ರೆ, ಮೊದಲು ನಿಮ್ಮ ಪ್ರಾಬ್ಲಮ್ಗಳನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು ಗೊತ್ತಿಲ್ಲಪ್ಪ ಅಂದ್ರೆ ಆ ಒಂದು ಪ್ರಾಬ್ಲಮ್ಗಳನ್ನ ಕಂಡು ಹಿಡಿದು ಅದಕ್ಕೆ ಸೊಲ್ಯೂಷನ್ ಏನು ಎಲ್ಲ ಕೂಡ ಗೊತ್ತಾಗ್ಬೇಕಂದ್ರೆ ಹಿಂದಿನ ವಿಡಿಯೋಸ್ಗಳನ್ನ ಒಂದ್ ಸ್ವಲ್ಪ ವೀಕ್ಷಿಸಿ, ಅಥವಾ ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ವಿಡಿಯೋಸ್ಗಳ ಲಿಂಕು ಕೂಡ ಕೊಟ್ಟಿರ್ತೀನಿ. ನೀವು ಒಂದು ಬೆಸ್ಟ್ ಆಪ್ಷನ್ ಅಂದ್ರೆ ಹಿಂದಿನ ವಿಡಿಯೋಸ್ಗಳನ್ನ ಒಂದ್ ಸ್ವಲ್ಪ ನೋಡ್ಕೊಂಡ್ರೆ, ಗಮನ ಹರಿಸಿದ್ರೆ ಅದ್ರ ಬಗ್ಗೆ ಎಲ್ಲನೂ ಕೂಡ ಪ್ರಾಬ್ಲಮ್ಗಳ ಬಗ್ಗೆ ಸೊಲ್ಯೂಷನ್ ಕೂಡ ಸಿಗುತ್ತೆ, ಎಲ್ಲನೂ ಕೂಡ ಸಿಗುತ್ತೆ. ಅವಾಗ ಸರಿಪಡಿಸ್ಕೊಂಡು ಹಣ ಕೂಡ ಪಡ್ಕೊಳ್ಬಹುದು. ಸೊ ಈಗ ನಿಮಗೆ 13 ಜಿಲ್ಲೆಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಲೇಟ್ ಮಾಡೋದು ಬೇಡ. ಈಗ ಮುಖ್ಯವಾಗಿ ಅದ್ರ ಜೊತೆಗೆ ನಾನು ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಕೂಡ ತಿಳಿಸ್ಕೊಡೋನಿದ್ದೀನಿ. ಯಾಕಂದ್ರೆ ಈಗ ನೋಡಿ, ಈ ಒಂದು 40,000 ಕೋಟಿ ಸಾಲವನ್ನ ಸರ್ಕಾರ ಪಡಿತಾ ಇದೆ. ಇಂಟ್ರೆಸ್ಟ್ ಇದ್ದವರು ನೋಡ್ಬೋದು. ಯಾಕಂದ್ರೆ ಈಗ ನೋಡಿ, ಈ ಒಂದು 5 ಪಂಚ ಗ್ಯಾರಂಟಿಗೋಸ್ಕರನೇ ಈ ಒಂದು ಸಾಲವನ್ನ ಪಡಿತಾ ಇದ್ದಾರಾ? ಈ ಒಂದು ಸಾಲದ ಈ ಒಂದು 5 ಪಂಚ ಗ್ಯಾರಂಟಿದಿಂದ ಸರ್ಕಾರದ ಆರ್ಥಿಕ ಪರಿಸ್ಥಿತಿಗೆ ಹೊರಡೆತ ಬೀಳ್ತಾ ಇದೆಯಾ? ಇದನ್ನೆಲ್ಲನೂ ಕೂಡ ನಾವು ಕೂಡ ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಪ್ರಜೆಗಳಾಗಿ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಇದನ್ನು ಕೂಡ ನೋಡ್ಬೇಕನ್ನುವಂತಹ ರಿಕ್ವೆಸ್ಟ್ ನನ್ನ ಕಡೆಯಿಂದ ಇರತ್ತೆ. ಇಲ್ಲ ನಿಮಗ ಬೇಡ ಅನ್ಸಿದ್ರೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ಬೋದು. ಆದ್ರೆ ಮುಖ್ಯವಾಗಿ 13 ಜಿಲ್ಲೆಗಳನ್ನ ತಿಳ್ಕೊಳ್ಳಿ, ಓಕೆನಾ? ಈಗ ನೋಡಿ, ಈ ಒಂದು ಜಿಲ್ಲೆಗಳು ಈ ರೀತಿಯಾಗಿದ್ದಾವೆ: ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ. ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ 100% ಹಣ ಜಮಾ ಆಗತ್ತೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಸೊ ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಅಪ್ಡೇಟ್ ಸಿಕ್ಕಿತ್ತು. ನಾನು ನಿಮಗೆ ಸಂಪೂರ್ಣವಾಗಿ ಕ್ಲಿಯರಿಟಿ ಕೊಟ್ಟಿದ್ದೀನಿ ಕೂಡ. ನಿಮಗೆ ಕ್ಲಿಯರಿಟಿ ಕೊಟ್ಟು ಸಿಕ್ಕಿದ್ರೆ ಆದ್ರೆ ಅಥವಾ ಯಾವುದೇ ರೀತಿಯಾದಂತಹ ಕ್ವಶನ್ಸ್ಗಳು, ಕ್ವೇರೀಸ್ ಇದ್ದಿದ್ದೆ ಆದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram link, broadcast channel link ಇರುತ್ತೆ. ಸೊ ಅದಕ್ಕೆ ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ. ಸೊ ಲೇಟೆಸ್ಟ್ ಆಗಿರುವಂತಹ ಬಂದಿರುವಂತಹ ಮಾಹಿತಿಗಳ ಬಗ್ಗೆ ಆಕ್ಟಿವ್ ನಾನು ಅಲ್ಲೇ ಅಪ್ಲೋಡ್ಗಳನ್ನ ಮಾಡ್ತಾ ಇರ್ತೀನಿ. ಸೊ ಅಲ್ಲೇ ನಿಮಗೆ ಲಿಂಕ್ಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ಬ್ರಾಡ್ಕಾಸ್ಟ್ ಚಾನಲ್ಗೆ ಮೊನ್ನೆ ಲಿಂಕ್ ಆಗಿರುತ್ತೆ, ಅದಕ್ಕೆ ಫಸ್ಟ್ ಒಂದು ಎಲ್ಲರೂ ಕೂಡ ಜಾಯಿನ್ ಆಗಿ ಆದಷ್ಟು ಎಲ್ಲ ಅಪ್ಡೇಟ್ಸ್ಗಳು ಅಲ್ಲಿ ಸಿಗ್ತಾ ಇರತ್ತೆ. ಈಗ ಈ ಒಂದು 40,000 ಕೋಟಿ ಸರ್ಕಾರ ಸಾಲ ಪಡಿತಾ ಇರುವಂತದ್ದು ಈಗಾಗಲೇ ನೋಡೋಣ. ಈಗ ಒಂದು ಸುಪ್ರೀಂ ಕೋರ್ಟ್ಗೂ ಕೂಡ ಈ ಒಂದು ಆದೇಶವನ್ನ ಹೊರಡಿಸಿದೆ. ಇಲ್ಲಿ ನೋಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ 5 ಪಂಚ ಗ್ಯಾರಂಟಿಗಳನ್ನ ಜಾರಿಗೊಳಿಸಿತ್ತು, ಹೌದಲ್ವಾ? ಈ ಒಂದು 5 ಸೌಲಭ್ಯಗಳನ್ನ ಜನರಿಗೆ ಒದಗಿಸಲು ಭಾರಿ ಶ್ರಮವನ್ನ ಪಟ್ಟಿದೆ ಅಂತಾನೆ ಹೇಳ್ಬೋದು. ಆದರೆ ಈಗ ದಿಢೀರನೆ ಈ ಹಣ ಸಾಲ್ತಾ ಇಲ್ಲ ಅಂತ ಹೇಳ್ಬಿಟ್ಟು 40,000 ಕೋಟಿ ಸಾಲ ಪಡಿತಾ ಇರುವಂತದ್ದು. ಮತ್ತೆ ಈಗಾಗಲೇ ಸಾಕಷ್ಟು ಸಾಲವನ್ನ ಪಡೆದಿದೆ ಈ ಒಂದು 5 ಪಂಚ ಗ್ಯಾರಂಟಿಗೋಸ್ಕರ. ಈಗ ಮತ್ತೆ ಸಾಲವನ್ನ ಪಡಿತಾ ಇರುವಂತದ್ದು ರಾಜ್ಯ ಸರ್ಕಾರ. ಸೊ ಇದರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನುವಂಥದ್ದನ್ನ ಕಮೆಂಟ್ ಮುಖಾಂತರ ನೀವು ತಿಳಿಸಿ. ಈಗಾಗಲೇ ನೋಡಿ, ನಿಮಗೆ ಗೊತ್ತಿರುವಂತಹ ವಿರೋಧ ಪಕ್ಷಗಳು ಈ ಒಂದು ಯೋಜನೆಗಳಿಂದ ಸರ್ಕಾರ ದಿವಾಳಿ ಆಗತ್ತೆ, ಕರ್ನಾಟಕ ದಿವಾಳಿ ಆಗತ್ತೆ, ನಮ್ಮ ಒಂದು ಸರ್ಕಾರ ಏನಿದೆಯಲ್ಲ ತಮ್ಮ ಸರ್ಕಾರದ ಖಜಾನೆ ಕೂಡ ಖಾಲಿ ಆಗತ್ತೆ, ಈ ಸರ್ಕಾರ ಬಹಳಷ್ಟು ದಿನ ಉಳಿಯೋದಿಲ್ಲ ಅಂತ ಹೇಳ್ಬಿಟ್ಟು ಟೀಕಿಸ್ತಾ ಇದ್ರು. ಸರ್ಕಾರ ಸಾಲವನ್ನ ಸಿಕ್ಕಾಪಟ್ಟೆ ಮಾಡ್ತಾ ಇದೆ, ಇನ್ನೂ ಕೂಡ ಮಾಡ್ತಾ ಇದ್ರೆ ಇದಕ್ಕೆಲ್ಲನೂ ಕೂಡ ಕಾರಣ ಈ ಒಂದು 5 ಪಂಚ ಗ್ಯಾರಂಟಿಗಳಂತ ಟೀಕಿಸ್ತಾ ಇದ್ರು ವಿರೋಧ ಪಕ್ಷಗಳು. ಅದು JDS ಆಗಿರ್ಲಿ ಅಥವಾ BJP ಆಗಿರ್ಲಿ ಅಥವಾ ಇನ್ನಿತರ ಪಕ್ಷಗಳಾಗಿರ್ಲಿ. ಇದೆಲ್ಲ ಆ ಒಂದು ಆದಮೇಲೆನೆ ರಾಜ್ಯ ಸರ್ಕಾರ ನಾವು ನುಡಿದಂತೆ ನಡಿತೇವೆ ಅಂತ ಹೇಳ್ಬಿಟ್ಟು ಅನೇಕ ಕಾರ್ಯಕ್ರಮಗಳಲ್ಲಿ ಹಮ್ಮಿಕೊಂಡು ಈ ಒಂದು 5 ಪಂಚ ಗ್ಯಾರಂಟಿಗಳನ್ನ ಜಾರಿ ಮಾಡಿ ಸೊ ಎಲ್ಲರಿಗೂ ಕೂಡ ಸಿಗುವಂತೆ ಪ್ರಯತ್ನವನ್ನ ಮಾಡಿತ್ತು. ಈಗ ಕೂಡ ಕೊಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯನೇ ಬಿಟ್ಟು ಯಾವ ಒಂದು ಶಕ್ತಿ ಯೋಜನೆ ಬಿಟ್ಟು ಉಳಿದ 2 ಯೋಜನೆ, ಯುವ ನಿಧಿ ಆಗಿರ್ಲಿ ಅಥವಾ ನಿಮ್ದು ಈ ಒಂದು ಕರೆಂಟ್ ಶಕ್ತಿ ಯೋಜನೆ ಆಗಿರ್ಲಿ, ಅದರಲ್ಲಿ ಯಾವುದೇ ರೀತಿಯಾದಂತಹ ಸೌಲಭ್ಯಗಳು ಜನರಿಗೆ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಜನರಿಂದ ಅಭಿಪ್ರಾಯ ಬರ್ತಾ ಇದೆ. ಯಾಕಂದ್ರೆ ಶಕ್ತಿ ಯೋಜನೆಯಲ್ಲಿ ಕೂಡ ಮೊದಲು ಬರ್ತಾ ಇರುವ ಹಾಗೇನೆ ಕರೆಂಟ್ ಬಿಲ್ಲೇ ಬರ್ತಾ ಇದೆ, ಇಲ್ಲ ಅದಕ್ಕಿಂತ ಹೆಚ್ಚು ಕೂಡ ಬರ್ತಾ ಇದೆ ಒಬ್ಬೊಬ್ಬರಿಗೆ. ಮತ್ತೆ ಇಲ್ಲಿ ಯುವ ನಿಧಿಯಲ್ಲಿ ಯಾರು ಯಾವ ವ್ಯಕ್ತಿಗಳಿಗೂ ಕೂಡ ಯಾವ ವಿದ್ಯಾರ್ಥಿಗಳಿಗೂ ಕೂಡ ಹಣ ಹೋಗ್ತಾ ಇಲ್ಲ. ಯಾಕಂದ್ರೆ ವಿದ್ಯಾರ್ಥಿಗಳು ಅದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಹೀಗಾಗಿ ಸರ್ಕಾರ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ಹಾಕ್ಲಿಲ್ಲಪ್ಪ ಅಂದ್ರೆ ಮಹಿಳೆಯರು ಆಕ್ರೋಶ 100% ವ್ಯಕ್ತಪಡಿಸ್ತಾರೆ. ಅದಕ್ಕೋಸ್ಕರ ಸರ್ಕಾರ ಹಣ ಹಾಕ್ಲೇಬೇಕಾಗತ್ತೆ, ಅದಕ್ಕೆ ಮುಚ್ಕೊಂಡು ಹಾಕ್ತಾರೆ, ಮತ್ತೇನಿಲ್ಲ. ಈಗ ನೋಡಿ, ಈ ಒಂದು 14ನೇ ಕಂತಿನ ಹಣದವರೆಗೂ ಕೂಡ ಹಾಕಿದಾರಂದ್ರೆ ನೀವೇ ವಿಚಾರ ಮಾಡಿ. ಮಹಿಳೆಯರು ಸ್ಟ್ರಾಂಗ್ ಇದ್ದಾರೆ, ಬಿಡೋದಿಲ್ಲ ಈ ಒಂದು ಯೋಜನೆ ಬೇಕಂತ. ಯಾಕಂದ್ರೆ ಈ ಒಂದು ಯೋಜನೆಯಿಂದ ಬಹಳಷ್ಟು ಮಹಿಳೆಯರಿಗೆ ಹೆಲ್ಪ್ ಆಗ್ತಾ ಇದೆ ಅಂತಾನೆ ಅರ್ಥ ಆಗತ್ತೆ, ಮತ್ತೇನಿಲ್ಲ. ಈ ಒಂದು ಯೋಜನೆ ಗೃಹಲಕ್ಷ್ಮಿ ಆಗಿರ್ಲಿ, ಅನ್ನಭಾಗ್ಯ ಯೋಜನೆ ಆಗಿರ್ಲಿ, ಶಕ್ತಿ ಯೋಜನೆ ಆಗಿರ್ಲಿ, ಈ ಒಂದು 3 ಯೋಜನೆಗಳು ಈಗ ಸದ್ಯಕ್ಕೆ ನಡೀತಾ ಇರುವಂತದ್ದು. ಯಾಕಂದ್ರೆ ಈಗ RBI ಕೂಡ ಅನುಮತಿ ನೀಡಿದೆ ಅಂತೆ. ರಾಜ್ಯದ ಒಟ್ಟು ಸಾಲದ ಮೊತ್ತ ನೋಡ್ಕೊಳ್ಳಿ ಎಷ್ಟಿದೆ, 5.53 ಲಕ್ಷ ಕೋಟಿದು ಈಗಾಗಲೇ ತಲುಪಿದೆ ಅಂತ. ಇನ್ನೂ ಎಷ್ಟು ಸಾಲ ಆಗತ್ತೆ ಗೊತ್ತಿಲ್ಲ. 5.53 ಲಕ್ಷ ಕೋಟಿ ಈಗಾಗಲೇ ಇದೆ. ಮತ್ತೆ ಇನ್ನು ಎಷ್ಟು ಸಾಲ ಆಗತ್ತೆ ಹೇಳಿಕ್ ಬರೋದಿಲ್ಲ. ಇನ್ನೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ 5 ವರ್ಷದವರೆಗೂ ಕೂಡ ಅಂದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ 100% ಸಾಲ ಆಗತ್ತೆ. ಇದೀಗ ಬಂದು ಒಂದು ವರ್ಷ ಒಂದೂವರೆ ವರ್ಷ ಆಗ್ಲಿಕ್ಕೆ ಬಂದಿದೆ ಸರ್ಕಾರ, ಇನ್ನು 3.5 ವರ್ಷ ಮಾಡ್ಬೇಕಲ್ವಾ ಸರ್ಕಾರ, ಅದಕ್ಕೋಸ್ಕರ ಹೆಚ್ಚಿನ ಸಾಲ ಕೂಡ ಆಗುವಂತಹ ಚಾನ್ಸಸ್ ಇದೆ. ಹೀಗಾಗಿ ಸರ್ಕಾರದ ಖಜಾನೆ ಅಂತೂ ಆರ್ಥಿಕ ಪರಿಸ್ಥಿತಿ ಅಂತೂ 100% ಹದಗೆಡುತ್ತೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಿಟ್ಟು ಎಲ್ಲ ಯೋಜನೆಗಳನ್ನ ತೆಗೆದಾಕಿದ್ರು ನಡೆಯುತ್ತೆ, ನಮಗೆ ಶಕ್ತಿ ಯೋಜನೆ ಕೂಡ ತೆಗೆದಾಕಿದ್ರು ನಡೆಯುತ್ತೆ ಅಂತ ಸೊ ತಮ್ಮ ಮಹಿಳೆಯರಿಂದನೇ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಓನ್ಲಿ ನಮಗೆ ಗೃಹಲಕ್ಷ್ಮಿ ಯೋಜನೆ ಒಂದು ಕೊಡಿ, ನೆಕ್ಸ್ಟ್ ಅನ್ನಭಾಗ್ಯದಲ್ಲಿ 10 ಕೆಜಿ ಅಕ್ಕಿ ಕೊಡಿ ಸಾಕು ಅಂತ ಹೇಳ್ತಾ ಇದ್ದಾರೆ. ಈಗ ಜನರಿಂದ ಅಭಿಪ್ರಾಯ ಕೂಡ ಬರ್ತಾ ಇದೆ. ಯಾಕಂದ್ರೆ ಜನರಿಗೆ ತಿಳಿಯತ್ತೆ, ಸರ್ಕಾರ ಇಷ್ಟೊಂದು ಎಲ್ಲ ಯೋಜನೆಗಳನ್ನ ಕೊಡ್ತಾ ಹೋದ್ರೆ ಆರ್ಥಿಕ ಪರಿಸ್ಥಿತಿ 100% ಹದಗೆಡೋದು ಅಂತ. ಸೊ ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನ, ನೋಡುವಂತಹವ್ರ ಅಭಿಪ್ರಾಯ ಏನು ಅನ್ನುವಂಥದ್ದನ್ನ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗಾದ್ರೆ ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ಗಳು ಬಂದಿದ್ವು, ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.